ಹೇಮಂತ್ ಸರ್, ನಾನು ಆಗ್ಲೇ ಕೇಳ್ತಾ ಇದ್ದೆ, ಕೊಲ್ಲಿ ದೇಶಗಳು Saudi Arabia, U A E, Kuwait, even Bahrain, Iraq ಬಹಿರಂಗವಾಗಿ Iran ಮೇಲೆ ಮಾಡಿರುವಂಥ ದಾಳಿಯನ್ನ ಖಂಡಿಸ್ತವೆ. ಅಂದ ಮಾತ್ರಕ್ಕೆ ಅಮೆರಿಕಾನ ಎದುರಾಕೊಂಡು ಮುಸ್ಲಿಂ ರಾಷ್ಟ್ರ ಅಂತ ಒಂದು ಮುಸ್ಲಿಂ ರಾಷ್ಟ್ರಕ್ಕೆ ಸಹಾಯ ಮಾಡಿ ಪರವಾಗಿ ನಿಂತುಕೊಳ್ಳುವಂಥ ಶಕ್ತಿ ಸಾಮರ್ಥ್ಯವನ್ನ ಮಧ್ಯಪ್ರಾಚ್ಯದ ಕೊಲ್ಲಿ ರಾಷ್ಟ್ರಗಳು ಪ್ರದರ್ಶನ ಮಾಡ್ತವ?
ಇಲ್ಲ ನೋಡಿ, israel ಹೇಗೆ ಹುಟ್ಕೊಳ್ತು ಅಂತ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಎರಡನೇ ವರ್ಲ್ಡ್ ವಾರ್ನಲ್ಲಿ ಅವ್ರನ್ನ ಬುದ್ಧಿವಂತರಿದ್ದಾರೆ, ಇವರು ಕೇಪಬಲ್ ಇದ್ದಾರೆ ಅಂತ ಹೇಳಿ ಹುಡುಕಿ ಹುಡುಕಿ ಹೊಡೆದಿದ್ದಾರೆ.
ಹ್ಮ್
ಪ್ರತಿಯೊಂದು ಜಾಗದಲ್ಲಿ ಒಂದು ಮನೆಯಲ್ಲಿ ಯಾರು ಇದ್ದಾರೆ ಅಂದರೆ ಹುಡುಕೊಂಡು ಹುಡುಕೊಂಡು ಹೋಗಿ ಹೊಡೆದಿದ್ದಾರೆ.
ಸಂತತಿ ನಾಶ.
ಹಾಂ, ಈ ವ್ಯಕ್ತಿತ್ವದಿಂದ ಆ ಜನರೇಷನ್ ಬಂದಿರೋದು ಆ ಬೈ ಡಿಫಾಲ್ಟ್ ಆ ಭಯ ಮತ್ತು ಆ ವೆಂಜಸ್ ಮತ್ತು ಆ ಏನಪ್ಪ ಆ್ಯಕ್ಷನ್ ಪಂಜಾಬಿಗಳಿರೋ ಥರ ಆ ವ್ಯಕ್ತಿತ್ವದಲ್ಲಿ ಬರ್ತಾರೆ. ಫಸ್ಟ್ ಅದು ಅವ್ರಿಗೆ ಅಂತ ಕೊಟ್ಟಿರೋದು ಒಂದು ಚಿಕ್ಕ ಜಾಗ. ಅವರ ಸುತ್ತ ಏಳು ದೇಶಗಳು ಎಲ್ಲ ಅವರಿಗೆ ಎನಿಮಿ ದೇಶಗಳೇ. ಆ ಏಳು ದೇಶಗಳು ಒಟ್ಟಿಗೆ ದಾಳಿ ಮಾಡ್ತು ಅಂತ ಹೇಳಿದರೆ ಇದೊಂದು ಚಿಕ್ಕ ರಾಜ್ಯ ಆದ್ರೆ ದೇಶ. ಆದರೆ ಈ ದೇಶ ಅಷ್ಟು ಜನರನ್ನು ಕಂಟ್ರೋಲ್ ಮಾಡ್ತಿದೆ. ಅದಕ್ಕೆ ಅಮೇರಿಕಾನೇ ಸಪೋರ್ಟು. ಅಮೇರಿಕಾಗೆ ಇದು ಒಂದು ಸ್ಟ್ರಾಟಜಿಕ್ ಲೊಕೇಶನ್ ಥರ. ಸರ್ ಹೇಳಿದಾಗೆ israel ಈ ಇಷ್ಟೂ ದೇಶಗಳನ್ನು ಮಾನಿಟರ್ ಮಾಡಿ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಇದೇ ಪ್ರಾಬ್ ಅಡ್ವಾಂಟೇಜ್. ಅಮೇರಿಕಾ ಇಷ್ಟೆಲ್ಲ ಯಾತಕ್ಕೆ ಕುಣಿತಾ ಇದೆ ಅಂದರೆ ಅದೊಂದು ಐಸೋಲೇಟೆಡ್ ಕಂಟ್ರಿ. ಅದಕ್ಕೆ ದಾಳಿ ಮಾಡಬೇಕು ಅಂದರೆ ಎಲ್ಲ ದೇಶಗಳು ಒಂದು ಮೂರು ಸಾವಿರ ಎರಡು ಸಾವಿರ ಮೂರು ಸಾವಿರ ಕಿಲೋಮೀಟ್ರು ಐದರ್ ಶಿಪ್ಪಿಂದ ಹೋಗಬೇಕು, ಏರೋಪ್ಲೇನಿಂದ ಹೋಗಬೇಕು, ಅಷ್ಟರೊಳಗೆ ಆಗುತ್ತೆ ಅನ್ನೋ ಒಂದು ಜಾಗ್ರಫಿಕಲ್ ಅಡ್ವಾಂಟೇಜ್ ಇಟ್ಕೊಂಡು ಈ ಪಕ್ಕದಲ್ಲಿ ಒಬ್ಬೊಬ್ಬರನ್ನಾಗಿ ಒಂದೊಂದನ್ನಾಗಿ ಕ ಇದು ಮಾಡಿಸ್ಕೊಂಬರ್ತಾ ಇದ್ದಾರೆ. ಇದನ್ನು ಎರಡು ರೀತಿಯಲ್ಲಿ ನೋಡ್ಬೋದು. ಒಂದು, ಒಂದು ದೇಶದ ಕೆಪಾಸಿಟಿನ ಡೈರೆಕ್ಟಾಗಿ ಬಂದು ಇಂಟರ್ಫಿಯರ್ ಮಾಡೋದಕ್ಕೆ ಸರಿನಾ? ತಪ್ಪು. ನೇರ ನೇರ ಮಾತಾಡಿದರೆ ತಪ್ಪೆ. ಯಾಕೆಂದರೆ ಆ ದೇಶದ ಸಾಮರ್ಥ್ಯವನ್ನು ಅವ್ರು ಬೆಳೆಸ್ಕೋಬೇಕು, ಅದರಲ್ಲೇನು ತಪ್ಪಿಲ್ಲ. ಆದರೆ ಒಂದು ದೇಶದ ಜಿಯೋ ಪಾಲಿಟಿಕ್ಸ್ ಅಂತ ನಾವೇನು ಹೇಳ್ತೀವಿ ಅಂದರೆ, ಈ ಅಮೇರಿಕಾಗೆ ಆಗಲಿ ಇವರಿಗೆಲ್ಲ ಆ ಆಯಿಲ್, ಕ್ರೂಡ್ ಆಯಿಲ್ನಿಂದ ಡಾಲರ್ ಸ್ಟೆಬಿಲಿಟಿಯಿಂದ ಹಿಡ್ಕೊಂಡು ಕನ್ವರ್ಷನ್, ಟ್ರೇಡ್, ಹಲವಾರು ಕೊಕ್ಕಿಗಳಿದೆ, ಒಂದಕ್ಕೊಂದಕ್ಕೊಂದಕ್ಕೆ ಹೆಣ್ಕೊಂಬಿಟ್ಟಿದೆ. ಈಗ Iran ಒಂದು ಪವರ್ಫುಲ್ ದೇಶ ಆಗೋಯ್ತು ಅಂದರೆ ಅಲ್ಲಿರೋ ಎಂಟೈರ್ ಜಿಯೋ ಪಾಲಿಟಿಕ್ಸ್ ಸ್ಟ್ರಕ್ಚರೇ ಚೇಂಜ್ ಆಗಿಬಿಡುತ್ತೆ. ಅದು ಈಗಿನ ಸಮಯಕ್ಕೆ ಅಮೇರಿಕಾಗೆ ಅನುಕೂಲವಾಗಿಲ್ಲ
ಸರಿ, ಟೈಮಿಂಗ್ ಹೇಳಿ ಸರ್. ಈಗ ಆಯ್ತು, ಐದನೇ ಸುತ್ತಿನ ಮಾತುಕತೆ ಅಂತ ಅಂತ ಇದ್ರು, israel israel Iran ನಡುವೆನೇ ನಡೀತಾ ಇತ್ತು.
ಸರ್. ಅಷ್ಟು ಮಾತಿನಲ್ಲಿ
ಸೊ
ಇಲ್ಲ ಇಲ್ಲ ಅಮೇರಿಕಾ ಮಧ್ಯಸ್ಥಿಕೆಯಿಂದ ನಡೀತಿತ್ತು.
ಅಲ್ಲ, ಇದೆ ಸಾವಿರದ ಒಂಬೈನೂರ ಐವತ್ಮೂರರಿಂದನೇ ಇದೆ, ಇತಿಹಾಸ ಇದೆ. ಬಟ್ ನಾನು ಹೇಳಿರೋದು ಬಾಂಬ್ ಹಾಕಿರೋ ಟೈಮಿಂಗ್ ಅಂಥದ್ದು ಅಂಥದ್ದು ಏನು ಅನಾಹುತ ಆಗ್ತಾ ಇತ್ತು ಇವಾಗ ಅವರ ಪರಮಾಣು ಘಟಕಗಳ ಮೇಲೆ.
ಅದಕ್ಕೆ ಕಾರ
ಅಂದ್ರೆ ಇರಾನ್ಗೂ ಅಮೆರಿಕಾಗೂ ಸರಿ ಇಲ್ಲ ಅನ್ನೋದನ್ನ ನೇರವಾಗಿ ಪ್ರಪಂಚದ ಮುಂದೆ ನೇರವಾಗಿ ವ್ಯಕ್ತಪಡಿಸಿದ ದಿನ ನಿನ್ನೆ ಮೊನ್ನೆ.
ಕಾರಣ ಇಷ್ಟೇ ಕಾರಣ
ಯಾಕೆ ಯಾಕೆ ಈ ಟೈಮ್, ಯಾಕೆ ಇದೇ ದಿನ?
ಕಾರಣ ಇಷ್ಟೇ, ಯುರೇನಿಯಂ ಎನ್ರಿಚ್ಮೆಂಟ್ ಪ್ರಾಸೆಸ್ ಅವ್ರದ್ದು ಎಷ್ಟು ಸ್ಟೇಜ್ಗೆ ಬಂದಿತ್ತು ಅಂತ ಹೇಳಿದರೆ, they could prepare dirty bombs or sir ಹೇಳ್ದಂಗೆ ಒಂಬತ್ತು ಸ್ಮಾಲ್ ನ್ಯೂಕ್ಲಿಯರ್ ಬಾಂಬ್ ಮಾಡುವಷ್ಟು ಯುರೇನಿಯಂ ಎನ್ರಿಚ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ರು. They were having that ಆ ಕೆಪಾಸಿಟಿ ಇನ್ನ ಕನ್ವರ್ಷನ್ ಸ್ಟೇಜ್ಗೆ ಆಲ್ಮೋಸ್ಟ್ ಬಂದುಬಿಟ್ಟಿತ್ತು.
ಅಂದ್ರೆ israel ಗೆ ಅದನ್ನ ಪೆನೆಟ್ರೇಟ್ ಮಾಡುವಂತ ಶಕ್ತಿ ಇರಲಿಲ್ಲ, ಅಥವಾ ಅಷ್ಟು ಶಕ್ತಿ ಸಾಮರ್ಥ್ಯ ಇರುವಂತ ವೈಮಾನಿಕ ಯುದ್ಧ ವಿಮಾನಗಳು ಮತ್ತು ಪೇಲೋಡ್ಗಳು ಇರಲಿಲ್ಲ, ಹಾಗಾಗಿ ಅಮೆರಿಕ ಎಂಟ್ರಿ ಆಯ್ತು ಅಂತನಾ, ಅಥವಾ ಕ್ರೆಡಿಟ್ ತಗೊಳ್ಳೋಣ ಅಂತನಾ?
ಈ ಏನೇ ಏನೇ ಆದರೂ ಒಂದು ಹಾಂ ಹೌದು ಹೌದು ಕಾರಣ ಇಷ್ಟೇ ಇದೆ. ಕ್ರೆಡಿಟ್ ತಗೊಳ್ಳೋಣ ಅಂತಲ್ಲ, ಯಾಕೆಂದರೆ ಇವರು ನೈನ್ಟೀನ್ ಸೆವೆಂಟಿ ಸಿಕ್ಸ್ನಲ್ಲೂ ಇದೇ ಥರ ಒಂದು ದಾಳಿ ಆಯಿತು.
ಹ್ಮ್
ಆವಾಗ ಇರಾನಲ್ಲಿರೋ ಎಲ್ಲ ನ್ಯೂಕ್ಲಿಯರ್ ಇದನ್ನು ಡಿಸ್ಟ್ರಾಯ್ ಮಾಡಿಬಿಟ್ರು.
ಹ್ಮ್
ಅದನ್ನು ಗಮನ ಇಟ್ಕೊಂಡೆ ಇವರ ಹತ್ರ ಬೀಟ್ ಬಾಂಬ್ ಯಾವುದಿದೆ ಅರವತ್ತು ಮೀಟರ್ ಮಾತ್ರ ಹೊಡೆಯೋಕ್ಕಾಗತ್ತೆ ಇದು. ಅದನ್ನು ಲೆಕ್ಕ ಇಟ್ಕೊಂಡೆ ಇವರು ಟೂ ಹಂಡ್ರೆಡ್ ಮೀಟರ್ಸ್ ಒಳಗೆ ನಾವು ಈ ಬಂಕರ್ ನಮ್ಮ ಯುರೇನಿಯಂ ಎನ್ರಿಚ್ಮೆಂಟ್ನ ಮಾಡೋಣ, ಆದ್ದರಿಂದ ಅದನ್ನು ಕೂಡ ನಾವು ತಡ್ಕೋಬಹುದು ಅನ್ನೋ ಒಂದು ಪ್ರಾಸೆಸ್ನಲ್ಲಿ ಬಂದರು. ಆ ಕೆಪಾಸಿಟಿ israel ಲ್ಲಿ ಇಲ್ಲ. israel ಅವರ ಶಕ್ತಿ ಮೀರಿ ಏನೇನು ಪ್ರಯತ್ನ ಪಟ್ಟಿದೆಯೋ ಪಟ್ಟರೂ ಕೂಡ ಆ ಲೊಕೇಶನನ್ನು ಇವರು ಕವರ್ ಮಾಡೋಕ್ಕಾಗಲಿಲ್ಲ.
ಆ ಲೊಕೇಶನ್ ಅನ್ನ ಡೆಮಾಲಿಷ್ ಮಾಡಕ್ ಓಕೆ
ಆಗೋದಕ್ಕೆ israel ಹತ್ರ ಟೆಕ್ನಾಲಜಿ ಇರಲಿಲ್ಲ.
ಹ್ಮ್
ಅದಕ್ಕೋಸ್ಕರ ಅಮೇರಿಕ ಇನ್ನೆವಿಟಬಲ್ ಆಗಿ ಬರಬೇಕಾಯಿತು. ಇವಾಗ israel ಕೈನಿಂದ ಕೊಟ್ಟು ಹಾಕ್ಸಿದ್ರು ಕೂಡ ಅದು ಅಮೇರಿಕ ಕೊಟ್ಟಿದ್ದೇ ಆಗ್ತಿತ್ತು. ಯಾಕೆಂದರೆ ಆ ಅಷ್ಟು ದೊಡ್ಡ ಪೇಲೋಡ್ ಹದಿನಾಲ್ಕು ಸಾವಿರ ಟನ್ ಅಂತದ್ದು ತೊಗೊಂಬರೋದಕ್ಕೆ ಇರೋ ಫ್ಲೈಟಿನ ಕೆಪಾಸಿಟಿಗಳು ಕೇವಲ ಅಮೇರಿಕ ಹತ್ರ ಇದೆಯೇ ಹೊರತು ಬೇರೆಯವ್ರ ಹತ್ರ ಇಲ್ಲ.
ಹ್ಮ್ ಹ್ಮ್
ಇದು ಜಿಯೋ ಪಾಲಿಟಿಕ್. ಇವಾಗ ರಷ್ಯಾ ರಷ್ಯಾ ಯಾತಕ್ಕೆ ಯುಕ್ರೇನ್ ಮೇಲೆ ದಾಳಿ ಮಾಡ್ತು? ಸೇಮ್ ರೀಸನ್, ಅವ್ರಿಗೆ ಯುಕ್ರೇನಲ್ಲಿ ಬಫರ್ ಝೋನ್ ಬೇಕಿತ್ತು. ಯುರೋಪ್ ಯುಕ್ರೇನ್ ಏನಾದ್ರು ಯುರೋಪಿಯನ್ ಯೂನಿಕ್ ಸೇರ್ಬಿಡ್ತು ಅಂತ ಹೇಳಿದರೆ ಡೈರೆಕ್ಟಾಗಿ ರಷ್ಯಾಗೆ ಒಂದು ಸಿಕ್ಬಿಡುತ್ತೆ, ಲ್ಯಾಂಡ್ ರೂಟ್ ಸಿಗುತ್ತೆ.
ಕರೆಕ್ಟ್. ಹ್ಮ್
ನಮಗೊಂದು ಬಫರ್ ಝೋನ್ ಬೇಕು, ವಾರ್ ಆದ್ರೆ ಅಲ್ಲಾಗಬೇಕು, ನಮಗೆ ಬರಬಾರ್ದು ಅನ್ನೋದಕ್ಕೆ ರಷ್ಯಾ ಕೂಡ ವಾರ್ ಝೋನ್ ಶುರು ಮಾಡಿತ್ತು.
ಹ್ಮ್ ಸರಿ, iran ಸುಮ್ಮನೆ ಇರುತ್ತಾ ಸರ್ ಈಗ? iran ಮುಂದೆ ಇರುವಂಥ ಆಪ್ಷನ್ಸ್ ಏನು?
Iran ಎಷ್ಟೇ ಇಂಡ್ iran ಇಂಡಿವಿಜುವಲ್ ಆಗಿ ನೋಡಿದರೆ iran ಕೈಯಲ್ಲಿ ಆಪ್ಷನ್ಸ್ ಕಮ್ಮಿ ಇದೆ. ಯಾಕೆಂದರೆ ಅವ್ರು ಮಾಡಿಟ್ಟಿರೋ ಬ್ಯಾಲಿಸ್ಟಿಕ್ ಮಿಸೈಲ್ಸ್ನಲ್ಲಿ ತುಂಬ ಭಾಗದಷ್ಟು ಬ್ಯಾಲಿಸ್ಟಿಕ್ ಮಿಸೈಲ್ಸ್ ಎಲ್ಲ ಖಾಲಿಯಾಗಿದೆ.
ಹ್ಮ್
ಆದರೆ ಈಗ ರಷ್ಯಾ ನಾಳೆ ಎಷ್ಟಿದೆಯೋ ಮಾಡ್ತಾರೆ, ಬ್ಯಾಲಿಸ್ಟಿಕ್ ಮಿಸೈಲ್ಸಿಂದಾನೇ ಮಾಡಬೇಕಾಗತ್ತೆ ಅಷ್ಟೇ ಅವ್ರ ಹತ್ರ ಇರೋದು ಪಾಪ.
ಇವತ್ತು ದಾಳಿ ಮಾಡ್ತಾ ಇದೆ Iran. ಹ್ಮ್ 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 ಹ್ಮ್
ಅದು ಬಿಟ್ಟರೆ ರಷ್ಯಾ ಜೊತೆಗೆ ಹೋಗಿ ಈಗ ಅವರ ಫೈನಾನ್ಸ್ ಮಿನಿಸ್ಟರು ಫಾರಿನ್ ಮಿನಿಸ್ಟರ್ ಮಾತಾಡೋಕ್ಕೆ ಹೋಗ್ತಿದ್ದಾರೆ.
ಹ್ಮ್
ಅವರು ಯಾವ ರೀತಿಯಾದ ಪ್ರತಿಕ್ರಿಯೆ ಬರುತ್ತೆ ಅಲ್ಲಿಂದ?
ಹ್ಮ್.
ಯಾಕೆಂದರೆ ಇವಾಗೆಲ್ಲ ಪಾಲಿಟಿಕ್ಸ್. ಇವಾಗ ರಷ್ಯಾ ಇದು ಎಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ಳುತ್ತೆ ಅಂದರೆ ಯುಕ್ರೇನಲ್ಲಿ ಎಷ್ಟು ಒಳ್ಳೆ ಬೆಟ್ಟು ಅವ್ರಿಗೆ ಸಿಗಬೇಕು ಅನ್ನೋದನ್ನು ಯೋಚನೆ ಮಾಡಿ ರಷ್ಯಾ ಈಗ ಇರಾನನ್ನು ಇಟ್ಕೊಂಡು ಯುಕ್ರೇನನ್ನು ಸೆಟಲ್ ಮಾಡ್ಕೊಳ್ಳುತ್ತೆ. ಯುಕ್ರೇನ್ ಯುದ್ಧದನ್ನು ಅವ್ರು ಸೆಟಲ್ ಮಾಡ್ಕೊಳ್ತಾರೆ. ಈಗ ಎಲ್ಲದಕ್ಕೂ ಒಂದು ಕೊಂಡಿ ಅಂತ ಹೇಳ್ತೀವಿ.